ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಈ ವಿಡಿಯೋನ ಎಲ್ಲಿಂದ ಸ್ಟಾರ್ಟ್ ಮಾಡಬೇಕಂತ ಗೊತ್ತಾಗ್ತಾಯಿಲ್ಲ. ಅಂದರೆ ವಿಡಿಯೋ ಮಾಡಬೇಕು ಅಂದ್ಕೊಂಡು ಕೂತ್ಕೊಂಡಿದ್ದೀನಿ. ಹಾಂ, ಇವತ್ತಿಗೆ ಒಂದು ವಾರ ಆಯಿತು. ಅಪ್ಪನಿಗೆ ಏನಾಗಿತ್ತು ಅಂದರೆ, ಅಪ್ಪ ತುಂಬಾ ಚೆನ್ನಾಗಿದ್ದರು, ಅಂದರೆ ಆ್ಯಕ್ಟಿವ್ ಆಗಿದ್ದರು. ಏನಂದರೆ ಏನೂ ಪ್ರಾಬ್ಲಮ್ ಇರಲಿಲ್ಲ. ಒಂದು ಸೆವೆನ್ ಇಯರ್ಸ್ ಹಿಂದೆ ಸ್ವಲ್ಪ ಹೊಟ್ಟೆಲಿ ಏನೋ ಒಂದು ಅಪೆಂಡಿಕ್ಸ್ ಏನೋ ಆಗಿದೆ ಅಂತೇಳಿ ಆಪ್ರೇಷನ್ ಎಲ್ಲ ಮಾಡಿದರು. ಅದಾದಮೇಲೆ ಚೆನ್ನಾಗೇ ಇದ್ದರು ಅಪ್ಪ, ಆ್ಯಕ್ಟಿವ್ ಆಗೂ ಇದ್ದರು. ಮತ್ತು ಅವರು ಏನಂದರೆ ಎಲ್ತ್ ಬಗ್ಗೆ ತುಂಬ ಏನಂದರೆ ಕೇರಿಂಗು, ಎಲ್ತನ್ನು ಚೆನ್ನಾಗಿ ನೋಡ್ಕೋಬೇಕು. ನಾವು ಹೇಗೆ ಅಂದರೆ ಹೇಗೋ ತಿನ್ಕೊಂಡು ಉಣ್ಕೊಂಡು ಚ ಹೇಗೋ ಇರ್ತೀವಿ, ಅವ್ರದ್ದು ಆಗಲ್ಲ. ಇದೇ ಯಾಕೆ ಮಾಡಬೇಕು, ಈ ಥರನೇ ಇರಬೇಕು, ಆ ಥರದ್ದೆಲ್ಲ ಕೇಳ್ತಿದ್ರು. ನಮ್ಮ ಪುಟ್ಟದೇವನು ಹಾಗೆ ಹಾಗೆ ಮಾಡಿಕೊಡ್ತಾಯಿದ್ರು. ಇವಾಗ ನಾವು ಊರಿಗೆಲ್ಲ ಹೋದರೆ ಏನಂದರೆ ನಾವು ಬಿರಿಯಾನಿ ಈ ಥರದ್ದೆಲ್ಲ ಮಾಡಿಕೊಂಡ್ರೆ, ಅಂದರೆ ನಾವು ರೈಸ್ ಎಲ್ಲ ಹಾಕ್ಕೊಂಡ್ರೆ ಅವ್ರಿಗೆ ಸಿರಿಧಾನ್ಯಗಳನ್ನ ಹಾಕಿ ಮಾಡಿಕೊಡ್ಬೇಕಿತ್ತು. ಆದರೆ ಹಾಗೆ ಮಾಡಿಕೊಡ್ತಿದ್ವಿ. ನಾವು ಮಾಡಿಲ್ಲ ಅಂದರೆ ಮತ್ತು ನಮ್ಮ ಪುಟ್ಟದೇವ ಆ ಥರ ಮಾಡಿಕೊಡ್ತಿದ್ರು. ಮತ್ತೇನಾದರೂ ನಾನ್ ವೆಜ್ ಸಾಂಬಾರು ಆ ಥರದ್ದು ಏನಾದರೂ ಇದ್ದರೆ ನಾವು ಅಡ್ಜಸ್ಟ್ ಮಾಡ್ಕೊಂಡು ತಿಂತಿದ್ವಿ. ಆದರೆ ಅಪ್ಪ ಏನಾದರೂ ಏನಂತ ಹೇಳ್ತಾಯಿದ್ರು ಅಂದರೆ, ನನಗೇನಾದರೂ ಉಪ್ಪು ಸಾಂಬಾರು ಮಾಡಿಕೊಡು ಆ ಥರ ಎಲ್ಲ ಕೇಳೋರು. ಆ ಥರನೇ ಮಾಡ್ಕೊಂಡು ತಿಂತಾಯಿದ್ರು. ಹೆಲ್ದಿಯಾಗಿದ್ದರು, ಚೆನ್ನಾಗೂ ಇದ್ದರು. ಮತ್ತು ನಾವು ಫಂಕ್ಷನೆಲ್ಲ ಮುಗಿಸ್ಕೊಂಡು ಸೋಮವಾರ ನಾವು ಹೊರಟ್ವಿ. ಮಂಗಳವಾರ ಆ ಮಾಮನಿಗೆ ಆಫೀಸ್ ಇದೆ ಅಂತೇಳಿ ಸೋಮವಾರ ಬೆಳಿಗ್ಗೆ ಬೆಳಿಗ್ಗೆನೇ ಪ್ಲ್ಯಾನ್ ಮಾಡಿದ್ವಿ. ಏನಂದರೆ ಸಂಡೇ ಒಂದು ಫಂಕ್ಷನ್ ಇತ್ತು, ಅಂದರೆ ಚೈತ್ರ ಇದಲ್ಲ ಅವರ ತಮ್ಮಂದು ಫಂಕ್ಷನ್, ಅಂದರೆ ಗೃಹ ಪ್ರವೇಶ ಇತ್ತು. ಅದಕ್ಕೆ ಹೇಗಿದ್ರು ಇವರು ಬರಬೇಕು, ಹೆಂಗಿದ್ರು ಅಂದರೆ ನಿನ್ನೆ ಫಂಕ್ಷನ್ ಆಗಿರೋದು, ನೆಕ್ಸ್ಟ್ ಡೇನೇ ಸೋಮವಾರ ಎಲ್ಲ ಕೆಲಸ ಇತ್ತಲ್ಲ, ಅದನ್ನೆಲ್ಲ ಮುಗಿಸ್ಬಿಟ್ಟು ಹೋಗೋಣ, ನೀವು ಬನ್ನಿ ಅಂತ ಹೇಳಿದ್ವಿ. ಆಮೇಲೆ ನಮ್ಮ ಪುಟ್ಟಯ್ಯವ ಅಂದರು, ಇಲ್ಲ ಸ್ವಲ್ಪ ತುಂಬ ಕೆಲಸಗಳಿದೆ, ಬಟ್ಟೆ ಅದು ಇದು ಎಲ್ಲ ಇರುತ್ತೆ, ನಾನು ನಾಳೆ ಬರ್ತೀನಿ, ಅಂದರೆ ಮಂಗಳವಾರ ಬರ್ತೀನಿ, ನೀವು ಹೊರಡಿ ಅಂತ ಹೇಳಿದ್ರು. ನಮಗೆ ಟೈಮ್ ಆಗ್ತಾಯಿತ್ತು. ನಾವೇನು ಮಾಡಿದ್ವಿ, ಹನ್ನೆರಡು ಹನ್ನೆರಡುವರೆಗೆ ನಾನು ಮಾಮ ಹೊರಟ್ವಿ. ಸಂಡೇ ನೈಟು ಕೌಶಿ, ಪ್ರವೀಣ, ಚೈತ್ರ ಇವರೆಲ್ಲ ಸಂಡೇನೇ ಹೊರಟೋದ್ರು. ನಾವು ಮಾತ್ರ ಮಂಡೇ ಹನ್ನೆರಡು ಗಂಟೆಗೆ ಬಿಟ್ವಿ. ಚೆನ್ನಾಗೇ ಇದ್ರು, ಆ್ಯಕ್ಟಿವ್ ಆಗಿದ್ರು. ಅವತ್ತು ಫುಲ್ಲು ಕಾಮಿಡಿ ಎಲ್ಲ ಇತ್ತು, ಅದಿದು ಏನೇನೆಲ್ಲ ಮಾತಾಡ್ತಾ ಇದ್ವಿ. ಅದನ್ನು ನಾನು ವೀಡಿಯೋ ಮಾಡ್ತಾಯಿದ್ದೆ. ನನಗೆ ಏನಂದರು ಅಂದರೆ, ನಾನು ವೀಡಿಯೋ ಮಾಡ್ತಾ ಇರೋದನ್ನ ನೋಡಿಬಿಟ್ಟು ನವಿ ಅಂದ, ಅಣ್ಣ ಅವಳು ವೀಡಿಯೋ ಮಾಡ್ತಾವಳೆ ಕಣ ರೇಖಾ ಅಂತ ಅಂದ. ಅದಕ್ಕೆ ಇದನ್ನೆಲ್ಲ ಹಾಕ್ಬೇಡ ನೀನು ವೀಡಿಯೋನ, ಹೊಡೆದಾಕ್ಬಿಡ್ತೀನಿ ನಿನಗೆ ಅಂತೆಲ್ಲ ಹೇಳಿದ್ರು. ನಾನೇನು ಮಾಡಿದೆ, ಆ ವೀಡಿಯೋನ ನಾನು ಅಲ್ಲೇ ಡಿಲೀಟ್ ಮಾಡಿಬಿಟ್ಟೆ. ಏಕೆಂದರೆ ನನಗೆ ಮೆಮೊರಿ ವೀಡಿಯೋ ಮಾಡ್ತಾ ಇರ್ತೀನಲ್ವ, ನನಗೆ ಮೆಮೊರಿ ಬೇಕು ಅಂದ್ಬಿಟ್ಟು ಆ ವೀಡಿಯೋನ ನಾನು ಅಲ್ಲೇ ಡಿಲೀಟ್ ಮಾಡಿಬಿಟ್ಟೆ. ಅದಾದಮೇಲೆ ನಾವು ಹನ್ನೆರಡು ಗಂಟೆಗೆ ಹೊರಟ್ವಿ. ಮತ್ತು ಇವರು ಮೈನ ಎಲ್ಲ ಹೇಳಿದ್ದಾರೆ, ಎಲ್ಲ ಹೊರಡೋಣ ಒಟ್ಟಿಗೆ, ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಒಂದು ಹದಿನೈದು ದಿನ ಇರೋಣ, ಅಂದರೆ ಬೆಂಗಳೂರಲ್ಲಿದ್ದು ನೀವು ಆಮೇಲೆ ಬ ಮತ್ತೆ ಮಳವಳ್ಳಿಗೆ ಬಂದ್ರಾಯಿತು ಅಂತ. ಆಮೇಲೆ ನಾನು ಕೂಡ ಹೇಳಿದೆ, ಯಾವಾಗಲೂ ನಮ್ಮ ಮನೆ ಚಳಿ ಅಂತೆಲ್ಲ ಹೇಳ್ತಾ ಇರ್ತೀರ, ಬೇರೆ ಟೈಮಲ್ಲಂತೂ ಬರೋಕ್ಕಾಗಲ್ಲ, ಈ ಥರ ಸಮ್ಮರಲ್ಲಿ ಸ್ವಲ್ಪ ಓಕೆ ಕೂಲಾಗಿರುತ್ತೆ ಬನ್ನಿ ಅಂತಲೂ ಹೇಳಿದೆ. ಸರಿ ಆಯಿತು ಅಂತ ಹೇಳಿದ್ರು. ಆಮೇಲೆ ಆಮೇಲೆ ಸಾಯಂಕಾಲ ಆಗುವಾಗ ಇಲ್ಲ ನಾನು ಬರಲ್ಲ ಅಪ್ಪ, ಒಟ್ಟಿಗೆ ನಾನು ಮತ್ತು ನಮ್ಮ ಪುಟ್ಟವ ಇಬ್ಬರೂ ನಾಳೆ ಬರ್ತೀವಿ, ಅಂದರೆ ಮಂಗಳವಾರ ಮಧ್ಯಾಹ್ನ ಅಥವಾ ಸಾಯಂಕಾಲ ಬರ್ತೀವಿ, ನೀವು ಹೊರಡಿ ಅಂತ ಹೇಳಿದ್ರು. ಇವರು ಚಯ ನಮ್ಮ ಮೈನಾ, ನವಿ ಮತ್ತು ನಮ್ಮ ಆಂಟಿ ಮೂರು ಜನನು ಮಕ್ಕಳೆಲ್ಲ ಹೊರಟಿದ್ದಾರೆ, ಅಂದರೆ ಬೆಂಗಳೂರಿಗೆ ಬಂದಿರುವಂಥದ್ದು. ಆಮೇಲೆ ನೆಕ್ಸ್ಟ್ ಡೇ ನೆಕ್ಸ್ಟ್ ಡೇ ಅಂದರೆ ಮಂಗಳವಾರ ಒಂದು ನಮಗೆ ನನಗೆ ವಿಷಯ ಗೊತ್ತಾದಾಗ ಒಂದು ಲೆವೆನ್ ತರ್ಟಿ ಅನಿಸುತ್ತೆ. ಮೋಹನ್ ಮಾಮ ಫೋನ್ ಮಾಡಿಬಿಟ್ಟು ನನಗೆ ಏನು ಅಪ್ಪನಿಗೆ ಈ ಥರ ಬೆನ್ನೋವು ಅಂತ ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರು. ಆಮೇಲೆ ಅಲ್ಲೇ ಅಲ್ಲಿ ಎಲ್ಲರೂ ಊರಿಗೆ ಬಂದುಬಿಟ್ಟಿದ್ದಾರೆ, ಯಾರೂ ಇರಲಿಲ್ಲ, ನಮ್ಮ ಅಪ್ಪ ಮತ್ತು ನಮ್ಮ ಅವ್ವ ಅಷ್ಟೇ ಇದ್ದಿದ್ದು. ಅವರು ಅಲ್ಲೇ ಹಾಸ್ಪಿಟ್ಲಿಗೆ ತೋರಿಸಿದ್ದಾರೆ. ಆಮೇಲೆ ಅವರು ಬ್ಯಾಕ್ ಪೇಯ್ನ್ ಅಂದ ತಕ್ಷಣ ಹಾರ್ಟ್ ಪ್ರಾಬ್ಲಮ್ ಇದೆ ಅಂತ, ಅಂದರೆ ಅಪ್ಪನಿಗೆ ಹಾರ್ಟ್ ಆಪ್ರೇಷನ್ ಆಗಿ ಹದಿಮೂರು ವರ್ಷ ಆಯಿತು. ಇಲ್ಲೇ ಆಗಿದ್ದು ಎನ್ ಎಚ್ ಅಂದರೆ ನಾರಾಯಣ ಹೃದಯಾಲಯದಲ್ಲೇ ಆಪ್ರೇಷನ್ ಎಲ್ಲ ಆಗಿತ್ತು. ಅಲ್ಲಿ ಅಂದರೆ ಮಳವಳ್ಳಿಯಲ್ಲಿ ಒಂದು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದಾಗ ಅವರು ಬ್ಯಾಕ್ ಪೇಯ್ನ್ ಬರ್ತಾ ಇದೆ ಅಂತ ಹೇಳಿದಾಗ ಅಪ್ಪನಿಗೆ ತುಂಬ ಪೇಯ್ನ್ ಇತ್ತಂತೆ, ಬ ಕುತ್ಕೊಳ್ಳೋಕ್ಕೂ ಆಗ್ತಾಯಿಲ್ಲ ಅಂತ ಹೇಳಿದ್ರು. ಆದರೆ ಫಂಕ್ಷನ್ ದಿನ ಆದರೂ ಸೋಮವಾರ ಏನೂ ಇರಲಿಲ್ಲ, ಚೆನ್ನಾಗಿದ್ರು ನಾರ್ಮಲಾಗಿ. ಆದರೆ ನೆಕ್ಸ್ಟ್ ಡೇ ಒಂಬತ್ತು ಗಂಟೆ ಆ ಥರ ಟೈಮಲ್ಲಿ ಆ ಥರ ಆಗಿರೋದು. ಹೇಳಿದ್ದಾರೆ ಹೋಗಿ ಹಾಸ್ಪಿಟ್ಲಿಗೆ ಹೋಗಿ ತೋರಿಸ್ಕೋಬಾ ಅಂತ ನಮ್ಮ ಪುಟ್ಟಯ್ಯವ ಹೇಳಿದ್ದಾರೆ. ಆದರೆ ನಮ್ಮಪ್ಪ ಹೋಗಿಲ್ಲ, ಸುಮ್ಮನೆ ಹಂಗೆ ಸುಮ್ಮನೆ ಆಗಿಬಿಟ್ಟಿದ್ದಾರೆ. ಅದು ಜಾಸ್ತಿ ಪೇಯ್ನ್ ಆದಾಗ ಹಾಸ್ಪಿಟ್ಲಿಗೆ ಹೋದಾಗ ಡಾಕ್ಟ್ರು ಇಲ್ಲ ನೀವು ಇದು ತುಂಬ ಕ್ರಿಟಿಕಲ್ ಇದೆ, ಫಸ್ಟು ನೀವು ಮೈಸೂರಿಗೆ ಅಥವಾ ಬೆಂಗಳೂರಿಗೂ ಕರ್ಕೊಂಡ್ಬಿಟ್ಟು ಹೋಗಿ ಅಂತ. ಈಗ ನಮ್ಮ ಮನೆಗೆ ಬರಬೇಕು ಅಂದರೆ ತ್ರೀ ಆ್ಯಂಡ್ ಹಾಫ್ ಅವರ್ಸ್ ಬೇಕು, ಇಲ್ಲಾಂದ್ರೆ ಫೋರ್ ಅವರ್ ಬೇಕೇ ಬೇಕು. ಮೈಸೂರಾದರೆ ಒನ್ ಅವರಲ್ಲಿ ಆಗುತ್ತೆ ಅಂಥೇಳಿ ಮೈಸೂರಿಗೆ ಅಪ್ಪನ ಕಳಿಸಿರುವಂಥದ್ದು. ಅಲ್ಲಿ ಆದರೆ ಬೇಗ ಆಗುತ್ತೆ. ಅಲ್ಲೂ ಏನಾದರೂ ಇನ್ನೂ ತುಂಬ ಕ್ರಿಟಿಕಲ್ಲು ಇಲ್ಲ ಆಗಲ್ಲ ಆ ಥರ ಏನಾದರೂ ಆದರೆ ನಮ್ಮ ಮನೆಗೆ ಕರ್ಕೊಬರೋಣ ಅಂತ ಪ್ಲ್ಯಾನ್ ಇದ್ದಿದ್ದು. ಆಮೇಲೆ ನೋಡಿದ್ರೆ ಅಲ್ಲಿ ಹಾಸ್ಪಿಟ್ಲಿಗೆ ಕರ್ಕೊಂಡೋದ್ರೆ ಏನೂ ಪ್ರಾಬ್ಲಮ್ ಇಲ್ಲ, ಸ್ವಲ್ಪ ಲೈಟಾಗಿ ಆಟ ಆಡೋಕ್ಕಾಗಿದೆ ಅಂತೇಳಿ ಅಂದರೆ ಹಾರ್ಟ್ ಆಪ್ರೇಷನ್ ಆಗಿ ಎಷ್ಟು ವರ್ಷ ಆಯಿತು ಏನದೆಲ್ಲ ಕೇಳಿದ್ದಾರೆ. ನಾನು ಇಲ್ಲಿರುವಂಥ ಒಂದೊಂದು ಪೇಪರ್ಸ್ನೂ ಪಿ ಡಿ ಎಫ್ ಮಾಡಿ ಎಲ್ಲ ಕಳಿಸಿದ್ದೆ. ಏನಿಲ್ಲ, ಚೆನ್ನಾಗಿದ್ದಾರೆ, ನಾರ್ಮಲ್ ಆಗಿದ್ದಾರೆ ಅಂತೇಳಿ ಎಂಜಿಯೋಗ್ರಾಮ್ ಎಲ್ಲ ಮಾಡಿ ಸ್ವಲ್ಪ ಹಾರ್ಟು ಸ್ವಲ್ಪ ಅಂದರೆ ಹಾರ್ಟಲ್ಲಿ ಹೋಲ್ಗಳು ಬರುತ್ತೆ, ಅದು ಸ್ವಲ್ಪ ಲೈಟಾಗಿ ಬ್ಲಾಕ್ ಆಗಿದೆ ಅಷ್ಟೇ, ಅದಕ್ಕೆ ಟ್ಯಾಬ್ಲೆಟ್ ಕೊಡ್ತೀವಿ, ಅದನ್ನು ತೊಗೊಂಡ್ರೆ ಸಾಕು ಅಂತ ಹೇಳಿದ್ದಾರೆ. ಓಕೆ, ನಾವು ಅವತ್ತು ಬುಧವಾರ ಮಂಗಳವಾರ ಆ ಥರ ಆಯಿತು, ಬುಧವಾರ ಎಲ್ಲ ಓಕೆ ಅಂತ ಆಯಿತು, ಖುಷಿನೂ ಆಯಿತು. ಏನೂ ಇಲ್ಲ, ಪ್ರಾಬ್ಲಮ್ ಇಲ್ಲ, ನೀವು ನಾಳೆ ನಾನು ನಾವು ಡಿಸ್ಚಾರ್ಜ್ ಮಾಡ್ತೀವಿ ಅಂದರೆ ಗುರುವಾರ ಡಿಸ್ಚಾರ್ಜ್ ಮಾಡ್ತೀವಿ, ಕರ್ಕೊಂಡು ಹೋಗ್ಬೋದು ಅಂತ ಹೇಳಿದ್ರು. ನಾನು ಫೋನ್ ಮಾಡಿ ಕೇಳಿದೆ, ಏನಿಲ್ಲ ಚೆನ್ನಾಗಿದ್ದಾರೆ ಅಂತ ಹೇಳಿದ್ರು. ಆಮೇಲೆ ಅಪ್ಪನ ಹತ್ರ ನೀವು ಮಾತಾಡಿದ್ರ ಅಂತ ಕೇಳಿದೆ. ಹ್ಞೂ ಮಾತಾಡಿದೆ, ನನ್ನನ್ನೇ ಊಟ ತಿನ್ನೋಕೆ ತಿನ್ಸೋಕ್ಕೆ ಅಂತೆಲ್ಲ ಬಿಟ್ಟಿದ್ರು. ಮಾತಾಡಿದೆ, ಚೆನ್ನಾಗಿದೆ ಅಪ್ಪ, ನಾಳೆ ಬರ್ತಿದ್ದೀವಿ ಬೆಂಗಳೂರಿಗೆ ಅಂತ ಹೇಳಿದ್ರು. ಓಕೆ ಸರಿ ಆಯಿತು ಬನ್ನಿ ಅಂತ ಹೇಳಿದೆ. ಅದಾದಮೇಲೆ ನೆಕ್ಸ್ಟ್ ಡೇ ಮತ್ತು ಗುರುವಾರ ಗುರುವಾರ ಯಾಕೋ ಅಪ್ಪನಿಗೆ ಸ್ವಲ್ಪ ಲೈಟಾಗಿ ಹೊಟ್ಟೆ ಊದ್ಕೊಂಡಿರೋ ಥರ ಇದೆ ಅಂತೇಳಿ, ಈ ಥರ ಏನಾದರೂ ಹೊಟ್ಟೆ ಊದ್ಕೊಂಡಿದೆ ಸ್ವಲ್ಪ ನೋಡಿ, ಮತ್ತು ಗ್ಯಾಸ್ಟ್ರಿಕ್ ಥರ ಏನಾದರೂ ಆಗಿದೆಯಾ ಅಂತ ಹೇಳಿದ್ದಾರೆ. ಅದಾದಮೇಲೆ ಇದು ಹೇಳಿರೋದು ಏನಂದರೆ, ಈ ಥರ ಒಂದು ಏಳು ವರ್ಷದ ಹಿಂದೆ ಸ್ವಲ್ಪ ಲೈಟಾಗಿ ಈ ಥರ ಹೊಟ್ಟೆಲಿ ಒಂದು ಆಪ್ರೇಷನ್ ಆಗಿತ್ತು ಅಂತ ಹೇಳಿರೋದು. ಆವಾಗ ಡಾಕ್ಟ್ರು ಅದನ್ನು ನೋಡೋಕ್ಕೋದ್ರೆ ಅದು ಏನಂತ ಗೊತ್ತಿಲ್ಲ, ಅದು ಏನಾಗಿದೆ, ಕರಳು ಓಪನ್ ಆಗಿ ಬ್ಲಡ್ಡು ಹೊಟ್ಟೆ ಒಳಗಡೆನೆ ಲೀಕ್ ಹಾಕೋದು ಲೀಕ್ ಆಗೋದಕ್ಕೆ ಸ್ಟಾರ್ಟ್ ಆಗಿದೆ. ಆಮೇಲೆ ಅದು ಏನಂದರೆ ಅಪ್ಪನಿಗೆ ಬಿ ಪಿ ಇದೆ, ಶುಗರ್ ಇದೆ, ಅದೇನಾದರೂ ಒಂದು ನಾವು ನೆಕ್ಸ್ಟ್ ಪೊ ಪೊಸಿಷನ್ಗೆ ಹೋಗ್ಬೇಕಂದ್ರೆ ಅದೆಲ್ಲ ಏನಂದರೆ ಬಿ ಪಿ ಶುಗರ್ ಎಲ್ಲ ಒಂದು ಕಂಟ್ರೋಲಿಗೆ ಬಂದರೆ ನಾವು ನೆಕ್ಸ್ಟ್ ಪ್ರೊಸೀಜರ್ನ ನಾವು ಮಾಡ್ಬೋದು ಅಂತ ಹೇಳಿದ್ದಾರೆ. ನೋಡೋಣ ಸಾಯಂಕಾಲ ತನಕ ಅಂತ ಹೇಳಿ ನೋಡಿದಾಗ ಆಮೇಲೆ ಲಾಸ್ಟಲ್ಲಿ ಡಾಕ್ಟ್ರು ಇಲ್ಲ ನೈಂಟಿ ಪರ್ಸೆಂಟ್ ನಾವು ಗ್ಯಾರಂಟಿ ಕೊಡಲ್ಲ ಅಂತ ಹೇಳಿದ್ದಾರೆ. ಅದು ಸಂಜೆ ಈವ್ನಿಂಗು. ಆಮೇಲೆ ಅವತ್ತು ಗುರುವಾರ ಆಗಿರೋದ್ರಿಂದ ನಾನು ಪೂಜೆ ಎಲ್ಲ ಮಾಡಿ, ಅಂದರೆ ದೇವರಲ್ಲಿ ಏನೋ ಒಂದು ಪೂಜೆ ಎಲ್ಲ ಮಾಡಿದ್ರೆ ಏನೋ ಒಂದು ಆಗುತ್ತೆ, ಒಳ್ಳೆಯದಾಗುತ್ತೆ ಅಂತೇಳಿ ಪೂಜೆ ಎಲ್ಲ ಮಾಡಿಬಿಟ್ಟು ಒಂದು ಸಿಕ್ಸ್ ತರ್ಟಿ ಆ ಥರ ನನ್ನ ಮೈನಂಗೆ ಫೋನ್ ಮಾಡಿದೆ. ನೀವೇ ಅಂದರೆ ಪದೇ ಪದೇ ಫೋನ್ ಮಾಡ್ತಾಯಿದ್ರೆ ಪ್ರವೀಣ ಇದ್ದಲ್ಲಿ ಅವ್ರಿಗೂ ಒಂಥರ ಬೇಜಾರಾಗ್ತಾ ಇರುತ್ತೆ, ಅಂದರೆ ಕೇಳಿದ ವಿಷಯನ ಕೇಳ್ತಾ ಇದ್ರೆ ಒಂಥರ ಅಳು ಬರುತ್ತೆ. ಅದಕ್ಕೆ ನಾನು ಮೈನಾಗ ಫೋನ್ ಮಾಡಿಬಿಟ್ಟು ನೀನು ಮಾಡಿದ್ದ ಏನಂದರು ಆ ಥರ ಎಲ್ಲ ಕೇಳ್ತಾ ಇದ್ದೆ. ಇಲ್ಲ ಚೆನ್ನಾಗಿದ್ದಾರಂತೆ, ನೋಡೋಣ ಅಂತ ಹೇಳಿದ್ರು. ಅದಕ್ಕೆ ನಾನು ನಾಳೆ ಹೋಗೋಣ, ಮೋಹನ್ ಮಾಮನೂ ಹೇಳಿದರು ನಾಳೆ ಹೋಗೋಣ, ಏಕೆಂದರೆ ಫೈಲ್ಗಳದ್ದು ಹೊಟ್ಟೆ ಆಪ್ರೇಷನ್ ಏನಾಗಿತ್ತು ಆ ಫೈಲ್ಗಳು ಅಂದರೆ ಹಾರ್ಟ್ ಆಪ್ರೇಷನ್ ಮತ್ತು ಹೊಟ್ಟೆ ಆಪ್ರೇಷನ್ ಏನಾಗಿತ್ತು ಅದು ಎರಡು ಫೈಲ್ಗಳು ನನ್ನ ಹತ್ರನೇ ಇದೆ, ಅಂದರೆ ನನ್ನ ಮನೆಯಲ್ಲೇ ಇದೆ. ಅದನ್ನು ಅಷ್ಟೇ ಯಾವಾಗ ಈಗ ಹೊಟ್ಟೆ ಊತ ಬಂದಿದೆ ಅಂತಂದರು ಆ ಫೈಲ್ನೂ ಅಷ್ಟೇ ನಾನು ಎಲ್ಲನೂ ಪಿ ಡಿ ಎಫ್ ಮಾಡಿ ಕಳಿಸಿದ್ದೆ ಪ್ರವೀಣನಿಗೆ ಈ ಥರ ಎಲ್ಲ. ಅದಕ್ಕೆ ನಾನು ಪ್ರವೀಣನಿಗೂ ಫೋನ್ ಮಾಡಿ ಮಾಮ ಕೇಳಿದ್ರು, ಈ ಥರ ಬರ್ತೀವಿ ಬಿಡು, ಹೇಗಿದ್ರು ಫೈಲೆಲ್ಲ ಇಲ್ಲೇ ಇದೆ, ನಾನು ತೊಗೊಬಂದು ಕೊಟ್ಬಿಟ್ಟು ನಾನು ರೇಖಾ ನೋಡ್ಕೊಂಡು ಬರ್ತೀವಿ ಅಂತ ಹೇಳಿದ್ವಿ. ಅದಕ್ಕೆ ಅವನು ಬೇಡ ಮಮ್ಮ, ಯಾರನ್ನೂ ಬಿಡಲ್ಲ, ಸುಮ್ಮನೆ ಬಂದು ವಾಪಸ್ ಹೋಗ್ತೀರಾ ಅಂತ ಹೇಳಿದ್ರು. ಆಮೇಲೆ ಸರಿ ಆಯಿತು, ಬೆಳಿಗ್ಗೆ ನೋಡೋಣ ಬಿಡಿ ಅಂದ್ಬಿಟ್ಟು ನಾವು ಮೈನನ ಹತ್ರ ಮಾತಾಡಿ ಸುಮಾರು ಒಂದು ಅದ್ರ ಬಗ್ಗೆನೇ ಆ ಥರ ಎಲ್ಲ ಆಗ್ತಿದೆ ಅಂದಾಗೆ ಸ್ವಲ್ಪ ಅದ್ರ ಬಗ್ಗೆನೇ ಚರ್ಚೆ ಎಲ್ಲ ಮಾಡಿ ನೋಡೋಣ ಬೆಳಗ್ಗೆಗೆ ಅವನೇನಾದ್ರು ಫೋನ್ ಮಾಡಿದ್ರೆ ಏನು ಹೇಳ್ತಾನೆ ಕೇಳಿಕೊಂಡು ಹೋಗ್ಬಿಟ್ಟು ಫೈಲ್ಗಳು ಹೇಗಿದ್ರು ಇಲ್ಲೇ ಇದೆ, ಕೊಟ್ಟರೆ ಡಾಕ್ಟ್ರಿಗೂ ನೋಡೋದಕ್ಕೂ ಸರಿ ಹೋಗುತ್ತೆ, ಕೊಟ್ಬಿಟ್ಟು ನೋಡಿ ಬಿಟ್ಟಿಲ್ಲ ಅಂದ್ರೂ ಪರವಾಗಿಲ್ಲ ಹೋಗಿ ಬರೋಣ ಅಂತಲೂ ಅಂದ್ಕೊಂಡಿದ್ವಿ. ನೋಡಿದ್ರೆ ಅವತ್ತು ಟ್ವೆಲ್ ತರ್ಟಿ ಫೈ ಅನಿಸುತ್ತೆ, ಹೌದು ಟ್ವೆಲ್ ತರ್ಟಿ ಫೈ ಆಗಿತ್ತು. ಅಷ್ಟೊತ್ತಿಗೆ ಫೋನ್ ಬಂತು, ಈ ಥರ ಮೈನಾ ಫೋನ್ ಮಾಡಿದ್ಲು, ಈ ಥರ ಅವಳು ತಾತ ಅಂತ ಕರೆಯೋದು, ತಾತನಿಗೆ ಹಾರ್ಟ್ ಬೀಟ್ ನಿಂತೋಯ್ತಂತೆ ಅಂತೇಳಿ ಅವಾಗ ಫೋನ್ ಮಾಡಿದ್ಲು. ಏಕೆಂದರೆ ನನಗೆ ಏನೋ ಒಂಥರ ಫೀಲ್ ಆಗೋದು ನನ್ನ ತಾತನ ಬಗ್ಗೆ, ಅಂದರೆ ಅಪ್ಪನ ಬಗ್ಗೆ ಏನಾದರೂ ಮಾತಾಡಬೇಕಾದ್ರೆ ಹಲ್ಲಿಗಳು ಒಂಥರ ಇದು ಮಾಡುತ್ತೆ ನೋಡಿ, ಸೌಂಡ್ ಮಾಡುತ್ತಲ್ಲ, ಆವಾಗಲೇ ನನಗೇನೋ ಒಂಥರ ಒಂಥರ ಏನು ಹೇಳ್ಬೋದು, ಒಂಥರ ಸಂಕಟ, ಏನೋ ಒಂಥರ ಫೀಲ್ ಆಗ್ತಾ ಇರುತ್ತೆ. ಅಂದರೆ ನಮ್ಮ ಹತ್ರದವ್ರಿಗೆ ಅಥವಾ ನಾವು ಇಷ್ಟಪಡುವಂಥವ್ರಿಗೆ ಏನಾದರೂ ಆಗ್ತಿದೆ ಅಂದರೆ ಏನೋ ಒಂಥರ ಆಗ್ತಾ ಇರುತ್ತೆ ನಮಗೆ, ಅದು ಹೇಳ್ಕೊಳಕ್ಕಾಗಲ್ಲ, ಆ ಥರ ಆಗ್ತಾ ಇರುತ್ತೆ. ನೋಡಿದ್ರೆ ಟ್ವೆಲ್ ತರ್ಟಿಗೆ ಈ ಥರ ಆಗಿದೆ ಅಂತ ಹೇಳಿದ್ರು. ಇವತ್ತಿಗೆ ಒನ್ ವೀಕ್ ಆಗೋಯ್ತು. ನಾನು ಅವತ್ತು ಗುರುವಾರ ಪೂಜೆ ಮಾಡಿದಾಗ ಏನು ಅಂದ್ಕೊಂಡೆ ಅಂದರೆ, ದೇವರೇ ಇನ್ನು ಇನ್ನು ತುಂಬ ವರ್ಷ ಏನು ಬೇಡ, ಒಂದು ನಾಲ್ಕೈದು ವರ್ಷ ಇಡಪ್ಪ. ಏಕೆಂದರೆ ಯಾವಾಗಲೂ ನಾನು ಊರಿಗೆ ಹೋದಾಗ ನಮ್ಮಪ್ಪ ಸುಮಾರು ಇವಾಗ ಒಂದು ಎರಡು ವರ್ಷದಿಂದ ಒಂದು ಕ್ವಶನ್ ಕೇಳೋರು, ಯಾವಾಗಲೂ ಅದೇ ಕ್ವಶನ್ ಕೇಳ್ತಾಯಿದ್ರು, ಮನೆ ಎಲ್ಲಿ ಕಟ್ತೀರಾ ನೀವು ಅಂತ ಕೇಳೋರು. ಬೆಂಗಳೂರಾ, ಮೈಸೂರಾ, ಎಲ್ಲಿ ಮಳವಳ್ಳಿಲಿ ಕಟ್ತೀಯಾ, ಈ ಥರ ಎಲ್ಲಿ ಕಟ್ತೀಯಾ ಅಂತ ಕೇಳೋರು. ನಾನು ಪ್ರತಿ ಸರಿನೂ ನಾನು ಇದೇ ಆನ್ಸರ್ ಮಾಡ್ತಾಯಿದ್ದೆ, ಇನ್ನೂ ತುಂಬ ವರ್ಷ ಇದೆ ಬಿಡಪ್ಪ, ಮನೆ ಕಟ್ಟುವಾಗ ಯೋಚನೆ ಮಾಡೋಣ ಆ ಥರ ಹೇಳ್ತಾ ಇದ್ದೆ.
ಆದರೆ ಇನ್ನೊಂದು ನಾಲ್ಕೈದು ವರ್ಷ ಇದ್ದಿದ್ರೆ ನಾವು ಮನೆ ಕಟ್ತಾಯಿದ್ವಿ, ಅದನ್ನು ನೋಡ್ಕೊಳ್ತಿದ್ರು, ಏನೋ ಒಂಥರ ಖುಷಿ ಆಗ್ತಿತ್ತು. ಆಮೇಲೆ ಇನ್ನೊಂದೇನೆಂದರೆ ಖುಷಿ, ಫಂಕ್ಷನ್ ದಿನ ಪ್ರತಿಯೊಬ್ಬರನ್ನೂ ಮಾತಾಡ್ಸಿದ್ದಾರೆ, ಎಲ್ಲರನ್ನೂ ನೋಡಿದ್ದಾರೆ, ಮಕ್ಕಳು, ಸೊಸೆದಿರು, ಮೊಮ್ಮಕ್ಕಳು ಎಲ್ಲರನ್ನೂ ನೋಡ್ಕೊಂಡಿದ್ದಾರೆ. ಫಂಕ್ಷನ್ ದಿನವೂ ಅಷ್ಟೇ ಎಲ್ಲರಿಗೂ ಈ ಥರ ಫೋನ್ ಮಾಡಿ ಈ ಥರ ಆಗಿದೆ ನಮ್ಮ ಅಪ್ಪನಿಗೆ ಅಂದರೆ ಯಾರೂ ನಂಬ್ತಾನೆ ಇಲ್ಲ. ಮೊನ್ನೆ ತಾನೇ ಚೆನ್ನಾಗಿದ್ರು, ಫಂಕ್ಷನ್ ದಿನ ಎಲ್ಲರನ್ನೂ ನಗ್ನಗ್ತಾ ಮಾತಾಡಿಸ್ತಾಯಿದ್ರು, ಆ್ಯಕ್ಟಿವ್ ಆಗಿದ್ರು, ಸಡನ್ನಾಗಿ ಏನಾಗೋಯ್ತು, ಹಿಂಗಾಗೋಯ್ತು, ಹಿಂಗೆ. ನಮಗೂ ಈ ಥರ ಆಗುತ್ತೆ ಅಂತಲೇ ಅಂದ್ಕೊಂಡಿರಲಿಲ್ಲ. ಏನಾಯಿತು ಏನು ಏನು ಗೊತ್ತಿಲ್ಲ, ಈ ಥರ ಆಗೋಯ್ತು. ಒಂಥರ ಮೊನ್ನೆ ತ ನಮಗೂ ಒಂಥರ ಅದನ್ನು ಒಂಥರ ಅರ್ಗಿಸ್ಕೊಳ್ಳೋದಕ್ಕೆ ಆಗ್ತಿಲ್ಲ. ಏನಂದರೆ ಮೊನ್ನೆ ಥರ ಚೆನ್ನಾಗಿ ಕಳಿಸಿದ್ದಾರೆ, ಚೆನ್ನಾಗಿ ಮಾತಾಡಿದ್ದಾರೆ, ಏನಾದರೂ ಹುಷಾರಿಲ್ಲ, ಒಂದು ಎರಡು ಮೂರು ದಿನದ ಏನೋ ಜ್ವರ ಈ ಥರದ್ದೇನೋ ಆಗಿ ಏನಾದರೂ ಇಲ್ಲ ಅಂದಿದ್ದರೆ ಓಕೆ ಅಪ್ಪಂಗೆ ಹುಷಾರಿರ್ಲಿಲ್ಲ ಅಂತ ಹೇಳ್ಬೋದಿತ್ತು. ಆದರೆ ಆ ಥರ ಅಲ್ವಲ್ಲ, ಅವರು ಚೆನ್ನಾಗೇ ಇದ್ದರು, ಎಲ್ಲನೂ ಚೆನ್ನಾಗಿ ಮಾತಾಡ್ಸಿದ್ದಾರೆ. ನಾವು ಅವತ್ತು ಸೋಮವಾರ ನಾವು ಹೊರಡುವಾಗ ಮೋಹನ್ ಮಾಮನ್ಗೆ ಹೇಳ್ತಾಯಿದ್ರು, ನಮ್ಮಪ್ಪ ಏನಂದರೆ ನಿಧಾನಕ್ಕೆ ಮಾತಾಡೋದು, ಅಂದರೆ ಅಪ್ಪ ಮಾತಾಡೋದು ಕೇಳಿಸಲ್ಲ, ಅಷ್ಟು ಸ್ಲೋ ಆಗಿ ಮಾತಾ ನಿಧಾನ ಕಣೋ, ಹುಷಾರಾಗಿ ಹೋಗೋ ಅಂತೇಳಿ ಮೋಹನ್ ಮಾಮಂಗೆ ಹೇಳ್ತಾಯಿದ್ರು. ಯಾಕೆಂದರೆ ನಾವು ಹನ್ನೆರಡು ಗಂಟೆ ಆಗಿತ್ತಲ್ಲ ಬಿಟ್ಟಾಗ, ಬಿಸಿಲು ಆ ಥರ ಎಲ್ಲ ಹೇಳ್ತಾಯಿದ್ರು. ನೋಡಿದ್ರೆ ಈ ಥರ ಆಗೋಯ್ತು. ನಿಜವಾಗ್ಲೂ ಒಂದೊಂದು ಸಲ ಅನಿಸುತ್ತೆ, ನಾವು ಅನ್ ನಾವು ಯಾರೂ ಅಷ್ಟೇ ಈ ಥರ ಆಗುತ್ತೆ ಅಂತ ಯಾರೂ ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ, ಆ ಥರ ಆಗೋಯ್ತು. ನಾನು ಇದುವರೆಗೂ ಚಿಕ್ಕಪ್ಪ, ದೊಡ್ಡಪ್ಪ, ದೊಡ್ಡಮ್ಮ ಈ ಥರದವರು, ಅಣ್ಣ ಈ ಥರ ಎಲ್ಲರೂ ಇದ್ದರು. ಆದರೆ ಅಪ್ಪ ಅಂತ ಕರೆದಿದ್ದೆ ಇವರನ್ನ, ಅಪ್ಪ ಅಪ್ಪ ಅಂತ ಕರೀತಾ ಇದ್ದೆ. ಈ ಥರ ಎಲ್ಲ ಆಗೋಯ್ತು. ಏನಾದರೂ ಹುಷಾರಿಲ್ಲದೆ ಏನಾದರೂ ಆಗಿ ಆಗಿದ್ದಿದ್ರೆ ಇಷ್ಟೊಂದು ಬೇಜಾರಾಗ್ತಾಯಿಲ್ಲ. ಏನೂ ಇಲ್ಲ, ಚೆನ್ನಾಗೇ ಇದ್ರು, ಚೆನ್ನಾಗೇ ಈ ಥರ ಇದಾಗೋಯ್ತಲ್ಲ ಅಂತ ಸಖತ್ ಬೇಜಾರಾಗ್ತಿದೆ ಅಷ್ಟೆ. ಇನ್ನೊಂದು ಫೋರ್ ಫೈವ್ ಇಯರ್ಸ್ ಇದ್ದಿದ್ರೆ ನಮ್ಮನೆ ಕೂಡ ನೋಡ್ತಾಯಿದ್ರು. ಏನೋ ಮನೆ ನನಗೆ ಯಾವಾಗಲೂ ನಾನು ಅಪ್ಪನ ಜೊತೆ ಜಾಸ್ತಿ ಚರ್ಚೆ ಮಾಡೋದು, ಏನಾದರೂ ಈಚೆ ಕುತ್ಕೊಂಡು ಮಾತಾಡೋದು, ಆ ಥರದ್ದೆಲ್ಲ ಮಾತು ಮಾಡ್ತಾಯಿದ್ದೆ. ಆವಾಗ ಅಪ್ಪ ನನಗೆ ಅಕ್ಕ ಅಪ್ಪ ಬಂದು ಬ್ಯಾಂಕಲ್ಲಿ ಮ್ಯಾನೇಜರಾಗಿ ಕೆಲಸ ಮಾಡ್ತಾಯಿದ್ದಿದ್ದು, ಡಿ ಸಿ ಸಿ ಬ್ಯಾಂಕಲ್ಲಿ. ಅಪ್ಪ ಏನಾದರೂ ಏನೇ ಒಂದು ಹೇಳಿದ್ರು ಮನೆ ಬಗ್ಗೆ ಏನಾದರೂ ಮಾತಾಡಿದರೆ, ಈಗ ಜಾಸ್ತಿ ಅವ್ರ ಮನೆ ಬಗ್ಗೆ ಕೇಳ್ತಿದ್ರಲ್ಲ, ಮನೆ ಬಗ್ಗೆ ಏನಾದರೂ ಮಾತಾಡಿದ್ರೆ ಮನೆ ಕಟ್ಟಬೇಕಾದ್ರೆ ಯಾವುದನ್ನು ಇನ್ವೆಸ್ಟ್ ಮಾಡಬೇಕು, ಕಂಪಲ್ಸರಿ ಇದು ಬೇಕಾ, ನಮಗೆ ಅವಶ್ಯಕತೆ ಇದೆಯಾ, ಅದಕ್ಕೆ ಇನ್ವೆಸ್ಟ್ ಮಾಡಬೇಕು, ಇದು ಅವಶ್ಯಕತೆ ಇಲ್ವಾ, ಸುಮ್ಮನೆ ವೇಸ್ಟ್, ಅದಕ್ಕೆಲ್ಲ ಇನ್ವೆಸ್ಟ್ ಮಾಡಬಾರ್ದು, ಅದೇನಿದೆ ದುಡ್ಡಿರುವಂಥವ್ರು ಮಾಡುವಂಥದ್ದು ಇರ್ಲಿ, ಅದು ಹೇಳ್ತಾರೆ ದುಡ್ಡಿರಲಿ ಇರದೇ ಇರಲಿ, ಅದಕ್ಕೆ ಸುಮ್ಮನೆ ವೇಸ್ಟ್ ಅನ್ನೋ ಒಂದು ಇದಕ್ಕೆ ದುಡ್ಡೆಲ್ಲ ಹಾಕಬಾರ್ದು, ಮನೆ ಬೇಕು, ತುಂಬ ಹೈಫೈಯಾಗಿ ಕಟ್ಟಬಾರ್ದು ಅಂತೆಲ್ಲ ಹೇಳೋರು. ಆದರೆ ನಾನು ಸುಮ್ಮನೆ ಹಂಗೆ ಮಾತಾಡುವಾಗ ಏನೇನೋ ಹೇಳ್ಕೊಡ್ತಾಯಿದ್ರು ನನಗೆ, ಚದುರಾಡಿ ಈ ಥರ ಆ ಥರ ಅಂತೆಲ್ಲ ಹೇಳ್ತಾಯಿದ್ರು. ನಾನು ಸುಮ್ಮನೆ ಹಾಗೆ ಕೇಳಿಸ್ಕೊಳ್ತಿದ್ದೆ, ಆ ಥರ ಎಲ್ಲ ಹೇಳ್ಕೊಡ್ತಾಯಿದ್ರು. ಆದರೆ ಈ ಥರ ಆಗೋಯ್ತು. ಸೆವೆನ್ ಅಪ್ಪನಿಗೆ ಏಜ್ ಬಂದು ಸೆವೆಂಟಿ ಫೋರ್ ಇಯರ್ಸ್ ಆಗಿತ್ತು. ಅಂದರೆ ಹಾರ್ಟ್ ಆಪ್ರೇಷನ್ ಆದಾಗ ಅವರಿಗೆ ಒಂದು ಹದಿನೈದು ವರ್ಷ ಗ್ಯಾರಂಟಿ ಕೊಟ್ಟಿದ್ರು. ಅಂದರೆ ಮತ್ತೆ ಒಂದು ಸರಿ ಇನ್ನೊಂದು ಸರಿ ಏನಾದರೂ ಆಗುತ್ತೆ ಆ ಥರದ್ದು ಹೇಳ್ತಾರಲ್ಲ, ಏನಾದರೂ ಅವರು ಫುಡ್ ಮೇಲೆ ಡಿಪೆಂಡು, ಅಂದರೆ ಯಾವ ಥರ ಫುಡ್ನ ತಿಂತಾರೆ ಆ ಥರ ಹೋಲ್ಗಳೆಲ್ಲ ಬ್ಲ್ಯಾಕ್ ಆಗ್ತಾ ಹೋಗುತ್ತೆ ಅಂತ ಹೇಳಿದರು. ಆದರೆ ನಮ್ಮಪ್ಪ ಏನೂ ತಿಂತಾ ಇರಲಿಲ್ಲ. ನಾನು ಹೇಳಿದ್ನಲ್ಲ ಡ್ರೈ ಫ್ರೂಟ್ಸ್ನ ಯಾವ ಥರ ಅಂದರೆ ಇಷ್ಟಿಷ್ಟ ಇಷ್ಟಿಷ್ಟ ಅಂತೇಳಿ ಅಳತೆ ಮಾಡಿ ಒಂದು ಸೈಡಲ್ಲಿ ಇಡ್ತಾಯಿದ್ರು. ಮಕ್ಕಳು ನಾವೆಲ್ಲ ಹೋದರೆ ಈ ಥರ ತೊಗೊಳ್ಳಿ ಅಂತ ಮಕ್ಳಿಗೆಲ್ಲ ಕೊಡೋರು. ನಾವೇನಾದರೂ ನಾನು ಚೈತ್ರಮ್ಮ ಈ ಥರ ಓಡಾಡ್ತಿದ್ರೆ ಕರೆದ್ಬಿಟ್ಟು ಕೊಡ್ತಾಯಿದ್ರು ತೊಗೊಳ್ಳಿ ಅಂತೇಳಿ. ಆ ಥರ ಎಲ್ತ್ ಬಗ್ಗೆ ಚೆನ್ನಾಗಿ ಕೇರ್ ಮಾಡ್ತಾಯಿದ್ರು. ಆರ್ಟಲ್ಲಿ ಅಂದರೆ ಅವರು oil food, mutton, chicken, doctor ಹೇಳಿದ್ದೇನೆಂದರೆ ಬಿಟ್ಬಿಡಿ ಅಂತ ಹೇಳಿರಲಿಲ್ಲ, ತಿನ್ನಿ ಅಂದರೆ ಕಬಾಬು ಎಣ್ಣೆಲಿ ಕರೆದಿರುವಂಥದ್ದನ್ನ ತಿನ್ನಬೇಡಿ, ಸಾಂಬಾರು, ಮೀನು ಸಾಂಬಾರು, ತವಾ ಫ್ರೈ ಮತ್ತು ಗಸಿ, ಅಂದರೆ ಸಾಂಬಾರುಗಳಲ್ಲಿ ಮಾಡಿರುವಂಥದ್ದು ಏನಂದರೆ ಚಿಕನ್ ಸಾಂಬಾರು ಇರ್ಬೋದು, ಮಟನ್ ಸಾರಿ ಮಟನ್ ಹೇಳಿರಲಿಲ್ಲ ಅವರು, ಫಿಶ್ಶು ಫಿಶ್ ಸಾಂಬಾರು ಈ ಥರದನ್ನು ತಿನ್ನಿ, ಕಬಾಬು ಈ ಥರ ಐಟಮು ಡೀಪ್ ಫ್ರೈ ಮಾಡಿರ್ತೀರಲ್ಲ ಆ ಥರದನ್ನು ತಿನ್ನಬೇಡಿ ಅಂತೇಳಿರೋ. ಅದೇ ರೀತಿಯೇ ಅವರು ಮಾಡ್ತಾಯಿದ್ರು. ಒಂದು ವರ್ಷ ವರ್ಷ ಚೆಕಪ್ ಮಾಡಿಸ್ತಾಯಿದ್ರು ಬಂದು. ಒಂದು ಎರಡು ಮೂರು ವರ್ಷ ಆದಮೇಲೆ ಚೆಕಪ್ ಮಾಡಿಸ್ತಾ ಡಾಕ್ಟ್ರು ಹೇಳ್ತಾಯಿದ್ರು, ಇವಾಗ ತಿನ್ನಿ, ನೀವೇನು ತಿಂತಾಯಿಲ್ಲ, ಸ್ವಲ್ಪನೂ ಕೂಡ ಆಯಿಲೇ ಇಲ್ವಲ್ಲ ನಿಮಗೆ, ತಿನ್ನಿ ಅಂತ ಹೇಳಿದ್ಮೇಲೆ ಆಮೇಲೆ ಸ್ವಲ್ಪ ಫಿಶ್ಶು ಚಿಕನು ತಿನ್ನೋದಕ್ಕೆ ಸ್ಟಾರ್ಟ್ ಮಾಡಿದರು. ಒಂದು ಮೂರ್ನಾಲ್ಕು ವರ್ಷ ಅದು ತಿಂತಾ ಇರಲಿಲ್ಲ. ಇತ್ತೀಚೆಗೆ ಸ್ವಲ್ಪ ತುಪ್ಪ ಆ ಥರದ್ದೆಲ್ಲ ತಿಂತಾಯಿದ್ರು. ಓಕೆ, ಆ್ಯಕ್ಟಿವ್ ಆಗಿ ಚೆನ್ನಾಗಿದ್ರು. ಚೆನ್ನಾಗಿರೋ ಮನುಷ್ಯನಿಗೆ ಸಡನ್ನಾಗಿ ಈ ಥರ ಆಗ್ಬಿಟ್ಟಾಗ ಸಖತ್ ಬೇಜಾರಾಗುತ್ತೆ.
ಏನು ಮಾಡೋಕ್ಕಾಗಲ್ಲ. ಒಂದೊಂದ್ಸಲ ನಮಗೆ ನಾವೇ ಧೈರ್ಯ ಹೇಳ್ಕೋಬೇಕೇನಂದ್ರೆ ಏನು ಮಾಡೋಕ್ಕಾಗಲ್ಲ. ಸೆವೆಂಟಿ ಫೋರ್ ಇಯರ್ಸ್ ಆಗಿತ್ತು. ದೇವರು ಅವ್ರಿಗೆ ಅಷ್ಟಾದರೂ ಆಯಸ್ಸು ಕೊಟ್ಟಿದ್ದಾನೆ. ಏನು ತೊಂದರೆ ಇಲ್ಲದೆ ಇರೋ ಥರ, ಯಾರಿಗೂ ತೊಂದರೆ ಕೊಡದೆ ಈ ಥರ ಆಯಿತು ಅಂತ. ನಮ್ಮ ನನಗೆ ಒಂದೊಂದ್ಸರಿ ಏನನ್ಸುತ್ತೆ ಅಂದರೆ, ಅಲ್ಲಿ ಇವಾಗ ಒಂದು ಶುಕ್ರವಾರ ಶನಿವಾರ ನಾನು ಬಂದಿದ್ದು, ನಿನ್ನೆ ಬಂದಿದ್ದು. ನಾನು ಅವಾಗ ಎಲ್ಲ ಕೆಲಸ ಎಲ್ಲ ಆದಮೇಲೆ ಹೊರಗಡೆ ಸ್ಟೆಪ್ ಹತ್ರ ಕೂರ್ತಿದ್ದೆ. ಆವಾಗ ನನಗೆ ನಾನು ಮೈನ ಎಲ್ಲ ಮಾತಾಡ್ತಾ ಕೂತಿದ್ರೆ ಏನು ಫೀಲ್ ಆಗ್ತಿರ್ಲಿಲ್ಲ, ಏನು ಅದು ನೆನಪೇ ಬರ್ತಿರ್ಲಿಲ್ಲ. ಸುಮ್ಮನೆ ನಾನು ಒಬ್ಬಳೇ ಸ್ಟೆಪ್ ಹತ್ರ ಕೂರ್ತಿದ್ನಲ್ಲ, ಅವಾಗ ಸಖತ್ತು ನೆನಪಾಗ್ತಿತ್ತು. ಏಕೆಂದರೆ ಅಲ್ಲೇ ವಾಕ್ ಮಾಡ್ತಾಯಿದ್ರು. ಆಮೇಲೆ ಸಾಯಂಕಾಲದಲ್ಲಿ ಕೂತ್ಕೊಂಡು ಸೊಳ್ಳೆಗಳೆಲ್ಲ ಕಚ್ಸಿ ಕಚ್ಚುತ್ತಲ್ಲ, ಅದಕ್ಕೆ ಒಂದೊಂದ್ಸರಿ ನಮ್ಮಪ್ಪ ಯಾಕ್ಲಾ ಇಲ್ಲಿ ಕೂತಿದ್ಯಾ, ಯಾವಾಗಲಾದ್ರೂ ಒಂದೊಂದ್ಸರಿ ಆ ಥರ ಹೇಳೋರು, ಯಾಕ್ಲಾ ಇಲ್ಲಿ ಕೂತಿದ್ಯಾ, ಅವೆಲ್ಲ ಒಳಗಡೆಗೆ ಸೊಳ್ಳೆ ಕಚ್ತಾ ಇದೆ, ಸೊಳ್ಳೆಗಳಿದೆ ಬಾ, ಡೋರೆಲ್ಲ ಲಾಕ್ ಮಾಡ್ಕೋ ಬಾ ಅಂತೆಲ್ಲ ಅಂತಂದರು. ಅದು ನನಗೆ ಅಲ್ಲಿ ಕುತ್ಕೊಂಡು ಕುತ್ಕೊಳ್ಳುವಾಗೆಲ್ಲ ನೆನಪಾಗೋದು. ಆಮೇಲೆ ಅವರ ಪ್ಲೇಸು, ಆ ಚೇರ್ ಕೂತ್ ಕುತ್ಕೊಳ್ಳುವಂಥ ಚೇರು, ಆ ಓಡಾಡೋ ಪ್ಲೇಸು, ಅದೇನಂದರೆ ಎಲ್ಲರೂ ಇದ್ದಾಗ ಏನೂ ಅನ್ಸಲ್ಲ, ಅದು ನೆನಪೇ ಬರಲ್ಲ. ಯಾರೂ ಇಲ್ಲ, ಒಬ್ಬಳೇ ಕೂತಿದ್ದೀನಿ ಅಂದಾಗ ನಾವೆಷ್ಟೇ ನೆನಪು ಮಾಡ್ಕೋಬಾರ್ದು ಅಂದ್ರೂ ಆ ನೆನಪು ಬಂದ್ಬಿಡುತ್ತೆ. ಈ ಥರ ಈ ಥರ ಆಗಿರೋದು. ಚೆನ್ನಾಗಿರೋ ಮನುಷ್ಯ ಹಿಂಗೆ ಹೋದ್ರು ಹಾಸ್ಪಿಟ್ಲಿಗೆ, ಹಂಗೆ ಬಂದರು. ನಾವೆಲ್ಲ ಓಕೆ, ಬೆಂಗ್ಳೂರಿಗೆ ಬಂದ್ಬಿಡ್ತೀವಿ. ಅದೇ ನಮ್ಮ ಪುರ್ತಯ್ಯವನಿಗೆ ಎಲ್ಲೋ ಒಂದು ಕಡೆ ಇವಾಗ ಏನು ಅನಿಸ್ತಾ ಇರಲ್ಲ. ಒಬ್ಬರೇ ಕುತ್ಕೊಂಡಾಗ, ಮಲ್ಕೊಂಡಾಗ ಎಷ್ಟು ಬೇಜಾರಾಗಿ ಬೇಜಾರಾಗುತ್ತೆ ಅಂತ ನನಗೆ. ಯಾಕೆಂದ್ರೆ ನಾನು ಸ್ಟೆಪ್ ಹತ್ರ ಕೂತಿರುವಾಗ ನನಗೆ ಹಂಗೆ ಅನಿಸುವಾಗ, ಅವರು ಯಾವಾಗಲೂ ಜೊತೇಲಿದ್ದವರು, ಅವ್ರಿಗೆ ಯಾವ ಥರ ಫೀಲ್ ಆಗ್ತಾ ಇರುತ್ತೆ, ಯಾವ ಥರ ಅನಿಸುತ್ತೆ ಅಂತ ನನಗೆ ನಾನೇ ನೆನೆಸ್ಕೊಳ್ತಾ ಇರ್ತೀನಿ. ಈ ಥರ ಒಂದು ವಾರದಲ್ಲಿ ಖುಷಿ ಖುಷಿಯಾಗಿ ಫಂಕ್ಷನ್ ಎಲ್ಲ ಮಾಡಿ ಇನ್ನೊಂದು ನಾಲ್ಕೈದು ದಿನಕ್ಕೆ ಆ ಖುಷಿನೇ ಹೊರ್ಟೋಗ್ಬಿಡ್ತು. ಎಲ್ಲರಿಗೂ ಒಂಥರ ಶಾಕಿಂಗ್ ನ್ಯೂಸ್ ಥರ, ಯಾರಿಗೂ ನಂಬೋಕ್ಕೆ ಆಗ್ತಿಲ್ಲ. ಮೊನ್ನೆ ಫಂಕ್ಷನಲ್ಲೆಲ್ಲ ಅಷ್ಟು ಚೆನ್ನಾಗಿ ಮಾತಾಡ್ಸಿದ್ರು, ಏನಾಗಿತ್ತು, ಅಷ್ಟು ಆ್ಯಕ್ಟಿವ್ ಆಗಿದ್ರಲ್ಲ, ಏನಾಗಿತ್ತು, ಬರೀ ಈ ಥರದೇ ಎಲ್ಲರೂ ಕೇಳ್ತಾಯಿದ್ರು. ಇದು ಏನಂದರೆ ನಿನ್ನೆ ಊರಿಂದ ಬಂದೆ, ಮತ್ತೆ ಹೋಗಬೇಕು. ಅದಕ್ಕೆ ಒಂದು ಸಣ್ಣದೊಂದು, ತುಂಬ ದಿನ ಆಯಿತು ನಾನು ವೀಡಿಯೋನೂ ಕೂಡ ಹಾಕಿಲ್ಲ, ಅದಕ್ಕೆ ಇದೊಂದು ಸಣ್ಣ ಅಪ್ಡೇಟ್ ಅಷ್ಟೇ. ಮಿಸ್ ಮಾಡ್ಕೋತೀನಿ ನಮ್ಮಪ್ಪನ.
ಏಕೆಂದರೆ ಅಪ್ಪ ಅಂತ ಕರಿತಾ ಇದ್ದಿದ್ದು ಅವರೊಬ್ಬರನ್ನೇ. ಯಾರನ್ನೂ ಕೂಡ ನಾನು ಯಾರೇ ವಯಸ್ಸಾದವ್ರು ಇದ್ರೂ ಬನ್ನಿ ಹೋಗಿ ಅಷ್ಟೇ ಕುತ್ಕೊಳ್ಳಿ, ಇವ್ರನ್ನ ಮಾತ್ರ ಅಪ್ಪ ಅಪ್ಪ ಅಂತಲೇ ಕರೀತಾ ಇದ್ರು. ಇವಾಗ ಯಾರನ್ನು ಕರೆಯೋದು ಅಪ್ಪ ಅಂತ? ಅವರೊಬ್ಬನ್ನೇ ಕರೆದಿದ್ದು ನಾನು. ನನಗೆ ಎಷ್ಟು ಅಳಬಾರ್ದು ಅಳಬಾರ್ದು ಅಂದ್ಕೊಂಡಿರ್ತೀನಿ, ಹಂಗೆ ಏನು ಮಾಡೋಕ್ಕಾಗಲ್ಲ. ಆ ಆ ಟಾಪಿಕ್ ಎತ್ತಿಲ್ಲ ಅಂದರೆ ನನಗೇನು ಅನ್ಸಲ್ಲ. ಅದು ಅದ್ರ ಬಗ್ಗೆ ಮಾತಾಡುವಾಗ ಸ್ವಲ್ಪ ಅಳು ಬಂದ್ಬಿಡುತ್ತೆ. ಅವತ್ತು ಹಂಗೆ ಮನೆ ಹತ್ರ ಹೋಗ್ತಿದ್ದೀನಿ, ಗಾಡಿ ಇಳಿದ್ಬಿಟ್ಟು ಅಲ್ಲಿಗೆ ಹೋಗೋಕ್ಕೆ ಒಂಥರ ಕೈ ಕಾಲೆಲ್ಲ ಒಂಥರ ನರ್ವಸ್ ಥರ ಆಗೋಯ್ತು, ಒಂಥರ ಫೀಲ್ ಆಗ್ತಿದೆ, ಹೆಂಗೆ ಹೋಗೋದು ಹೆಂಗೆ ಒಂಥರ ಆಗ್ಬಿಡ್ತು. ಆಮೇಲೆ ಮೊಮ್ಮ ನಡ್ಕೊ ಬರ್ತೀಯ ನಡ್ಕೊ ಬರ್ತೀಯ ಅಂತ ಕೇಳ್ತಾಯಿದ್ರು. ಇಲ್ಲ ಇಲ್ಲ, ನಾನು ಚೆನ್ನಾಗೇ ಇದ್ದೀನಿ, ಆದರೆ ಅಲ್ಲೋಗಿ ಹತ್ರದಲ್ಲಿ ಅವ್ನ ಮುಖ ನೋಡ್ಬೇಕಲ್ಲ ಅಂತ ಫುಲ್ ಕೈ ಕಾಲೆಲ್ಲ ಒಂಥರ ಆಗ್ತಾಯಿತ್ತು ನನಗೆ ಅಷ್ಟೇ. ಈ ಥರ ನಾನು ಅನ್ಕೋತಾ ಇದ್ದೆ. ಮಧ್ಯದಲ್ಲಿ ನಮ್ಮ ಅಪ್ಪ ಸಿಕ್ಕಿದ್ದು. ಈಗ ನನ್ನ ಮದುವೆಯಾಗಿ ಹದಿನೇಳು ವರ್ಷ ಕಂಪ್ಲೀಟ್, ಇನ್ನೇನು ಇನ್ನೊಂದು ತ್ರೀ ಮಂತ್ಸ್ ಬಂದರೆ ಹದಿನೆಂಟು ವರ್ಷ ಕಂಪ್ಲೀಟ್ ಆಗುತ್ತೆ. ಹದಿನೆ ಹದಿನೆಂಟು ವರ್ಷದಿಂದ ನೋಡ್ತಾ ಇದ್ದೀನಿ ನಮ್ಮಪ್ಪ ಯಾವತ್ತೂ ನನ್ನನ್ನಾಗಲಿ ಚೈತ್ರ ಮೈನ ಯಾವತ್ತೂ ಅಷ್ಟೇ ಅವ್ರಿಗೆ ಯಾರಿಗೂ ಬೈಯೋದು ಈ ಥರದೆಲ್ಲ ಯಾವತ್ತೂ ಮಾಡಿಲ್ಲ ನಮ್ಮಪ್ಪ. ಯಾ ನಾವೇನಾದ್ರು ಕೂತಿದ್ರೆ ಮಾತಾಡ್ತಾ ಯಾಕೆ ಕೂತಿದ್ದೀರಾ ಏನು ಆ ಥರ ಎಲ್ಲ ಏನು ಅಂತ ಇರಲಿಲ್ಲ. ಅವ್ರಿಗೇನೇ ಬೇಕಾದ್ರೂ ಒಂದೊಂದು ಸರಿ ಅಷ್ಟೇ ಕೇಳ್ತಾಯಿದ್ರು, ಟೀ ಕೊಡಿ ಅಥವಾ ಕಾಫಿ ಕೊಡಿ ಅಂತ. ಇಲ್ಲಾಂದರೆ ಪುಟ್ಟಯವನ್ನೇ ಅವರು ಕೇಳ್ತಾ ಇದ್ದಂಥದ್ದು. ಅವತ್ತು ಯಾರಿಗೂ ಕೂಡ ಏನು ಅಂತ ಇರಲಿಲ್ಲ ಅವರು, ಎಲ್ಲರೂ ಚೆನ್ನಾಗಿ ನೋಡ್ತಾಯಿದ್ರು. ಮನುಷ್ಯನ ಜೀವನ ಎಷ್ಟು ಒಂಥರ ಅಲ್ವಾ, ನಾವು ಇದಕ್ಕೋಸ್ಕರ ನನಗೆ ಅದು ಬೇಕು ಇದು ಬೇಕು ಅಂತೆಲ್ಲ ಕಷ್ಟಪಟ್ಟು ಎಲ್ಲ ಮಾಡ್ತೀವಿ. ನಾವೇ ಇರೋದಿಲ್ಲ, ಎಲ್ಲ ಮಾಡಿರ್ತೀವಿ ಅಷ್ಟೇ, ನಾವೇ ಇರೋದಿಲ್ಲ. ಇದಕ್ಕೆ ಯಾಕಪ್ಪ ಕಷ್ಟಪಡ್ಬೇಕಿಷ್ಟು ಓಡ್ದಾಡಿ ಬಡ್ದಾಡ್ಕೊಂಡು. ಒಂದೊಂದು ಸಲ ನೆನೆಸ್ಕೊಂಡಾಗ ಇದೆಲ್ಲ ಏನಕ್ಕೆ ಬರೀ ಶೂನ್ಯ ಅಂತ ಅನ್ನಿಸ್ಬಿಡುತ್ತೆ. ನಾನು ಇದ್ರ ವೀಡಿಯೋ ಅಲ್ಲೇ ಮಾಡೋಣ ಅಂದ್ಕೊಂಡೆ, ಆದರೆ ನನಗಲ್ಲಿ ಮಾಡೋಕ್ಕಾಗಲಿಲ್ಲ. ಇಲ್ಲಿಗೆ ಬಂದೆ ಬೆಂಗಳೂರಿಗೆ, ಮತ್ತೆ ಹೋಗ್ತೀನಿ. ಅದಕ್ಕೆ ಅದ್ರದ್ದೊಂದು ವೀಡಿಯೋ ಅಪ್ಲೋಡ್ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ ಅಷ್ಟೆ. ಇನ್ನು ಇನ್ನೂ ಒಂದು ಒನ್ ವೀಕ್ ವೀಡಿಯೋ ಎಲ್ಲ ಮಾಡಲ್ಲ. ಕಾರ್ಯಗಳೆಲ್ಲ ಮುಗಿದು ಆದಮೇಲೆ ನಾನು ಫಂಕ್ಷನ್ ವೀಡಿಯೋಸ್ಗಳನ್ನೇ ಹಾಕೋಕ್ಕಾಗಿಲ್ಲ. ಫಂಕ್ಷನ್ ವೀಡಿಯೋಗಳು ಇದೆ ಇನ್ನು, ಅದೇ ವೀಡಿಯೋಗಳು ಹಾಕಿಲ್ಲ. ಇನ್ನು ಕಾರ್ಯಗಳೆಲ್ಲ ಮುಗಿಸ್ಕೊಂಡು ಬಂದಮೇಲೆ ಇನ್ನು ಒಂದು ವೀಕ್ ಬೇಕು, ಒಂದು ವೀಕೆಲ್ಲ ಆದಮೇಲೆ ಆಮೇಲೆ ವೀಡಿಯೋಗಳನ್ನ ಹಾಕ್ತೀನಿ ಅಲ್ಲಿ ತನಕ. ಓಕೆ.